ಇನ್ನು ಅಧಿಕಾರ ಹಂಚಿಕೆ ಸೂತ್ರದ ಹಾಗೆ DK ಶಿವಕುಮಾರ್ಗೆ CM ಸ್ಥಾನ ಸಿಗುತ್ತಾ? ಇದು ಆರಂಭದಿಂದಲೂ ಕೂಡ, ಈ ಸರ್ಕಾರ ಆರಂಭ ಆದಾಗ್ಲಿಂದನೂ ಕೂಡ ಇರುವಂತಹ ಪ್ರಶ್ನೆ. ಯಾಕೆಂದರೆ ಆಗಲೇ ಕೂಡ ಸಾಕಷ್ಟು ಜಟಾಪಟಿ ನಡೆದಿತ್ತು. ದೆಹಲಿವರೆಗೂ ಹೋಗಿ ದೆಹಲಿ ನಾಯಕರು ಅಸ್ತು ಹೇಳಿದ ಮೇಲೇ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಆಯ್ಕೆ ಆಗಿದ್ದು. ಹಾಗಾಗಿ ಇನ್ನೂ 2.5 ವರ್ಷ ಕಾಯಬೇಕಾಗತ್ತಾ? 5 ವರ್ಷ ಸಿದ್ದರಾಮಯ್ಯ ಟರ್ಮ್ ಕಂಪ್ಲೀಟ್ ಆಗಬೇಕು ಅಂದರೆ ಕನಕಪುರ ಬಂಡೆ CM ಆಗೋದಕ್ಕೆ ಇನ್ನೂ ಕೂಡ ಸಮಯ ಇದೆಯಾ? ಮೊನ್ನೆ ಮೊನ್ನೆಯಷ್ಟೇ ಅವರು ದೀಪಾವಳಿ ಹಬ್ಬದ ದಿನವೇ ಮಂತ್ರಾಲಯ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ದರು. ಗುರುರಾಯರ ಕ್ಷೇತ್ರದಲ್ಲಿ ಸನ್ನಿಧಿಯಲ್ಲಿ ಅವರು ಬೇಡ್ಕೊಂಡ್ರು. ಸೊ ಹೈಕಮಾಂಡ್ ಅಭಯ ಜೊತೆಗೆ ಗುರುರಾಯರ ಅಭಯ ಕೂಡ ಇದೆಯಾ ಅಂತ. ಯಾಕೆಂದರೆ ಈ ಒಂದು ಬಿಹಾರ ಎಲೆಕ್ಷನ್ ಏನಿದೆ, ಬಿಹಾರ ಎಲೆಕ್ಷನ್ನ ನಂತರ ಬದಲಾವಣೆಗಳಿಗೆ ನಾಂದಿ ಹಾಡಬಹುದು ಕರ್ನಾಟಕ ಕಾಂಗ್ರೆಸ್ನಲ್ಲಿ ಅಂತ. ರಾಜ್ಯ ಸರ್ಕಾರದಲ್ಲಿ ಸಾಕಷ್ಟು ಹುದ್ದೆಯ ಆಕಾಂಕ್ಷಿಗಳಿದ್ದಾರೆ, ಒಂದು ರೀಶಫಲ್ ಆಗಲೇಬೇಕು. ಮತ್ತು ಯಾರು ಸ್ವಲ್ಪ ಸ್ಲೋನಲ್ಲಿದ್ದಾರೆ ಸಚಿವ ಸ್ಥಾನದಲ್ಲಿ, ಸೊ ಹಾಗಾಗಿ ಅವರನ್ನು ಕೂಡ ಬದಲಾವಣೆ ಮಾಡುವಂತಹದ್ದು ಮತ್ತು ಬಣ ರಾಜಕಾರಣಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ CM ಹುದ್ದೆ ಆಕಾಂಕ್ಷಿ DK Shivakumar ಒಂದು ವೇಳೆ CM ಆದರೆ ಅಥವಾ ಅವರ ಅಭ್ಯರ್ಥಿ ರೇಸ್ನಲ್ಲಿ ಇದ್ದಾರೆ ಅನ್ನುವಂಥದ್ದಾದರೆ ಅವರ ಪ್ಲಸ್ ಏನು, ಅವರ ಮೈನಸ್ ಏನು, ಅವರ ಸ್ಟ್ರೆಂತ್ ಏನು, ಅವರ ವೀಕ್ನೆಸ್ ಏನು ನೋಡ್ತಾ ಹೋಗೋಣ. ನಿಮ್ಮ ಅಶ್ವವೇಗ ನ್ಯೂಸ್ನಲ್ಲಿ CM ಹುದ್ದೆ ಆಕಾಂಕ್ಷಿ DK Shivakumar ಅವರ ಸ್ಟ್ರೆಂತ್ ಏನು, ಈಗಾಗಲೇ ಅವರ ಸ್ಟ್ರೆಂತ್ ಏನು ಅನ್ನುವಂಥದ್ದು ಬಹುತೇಕ 2.5 ವರ್ಷ ಆಡಳಿತದಲ್ಲಿ ಎಲ್ಲರಿಗೂ ಗೊತ್ತಿದೆ. KPCC ಅಧ್ಯಕ್ಷರಾಗಿ ಅವರು ಪಕ್ಷವನ್ನು ಅಧಿಕಾರಕ್ಕೆ ತಂದಿರುವಂಥದ್ದು, 136+ ಶಾಸಕರನ್ನು ಅಧಿಕಾರಕ್ಕೆ ತಂದಿದ್ದಾರೆ. CM ಹುದ್ದೆ ಆಕಾಂಕ್ಷಿ ಹೈಕಮಾಂಡ್ ಜೊತೆ ಉತ್ತಮ ಒಡನಾಟ ಇದೆ, ಹಾಗೇನೆ ಪಕ್ಷನಿಷ್ಠೆ ಅವರಲ್ಲಿ ಸಾಕಷ್ಟಿದೆ. ಯಾರು ಏನೇ ಹೇಳಿದರೂ ಕೂಡ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ 1984ರಿಂದನೂ ಕೂಡ ಕನಕಪುರ ಹಾಗೆಯೇ ಸಾತನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಅಲ್ಲಿಂದನೂ ಕೂಡ ಇಲ್ಲಿವರೆಗೆ ಉತ್ತಮ ಒಡನಾಟವನ್ನು ಇಟ್ಕೊಂಡಿದ್ದಾರೆ. ಪಕ್ಷದಲ್ಲಿ ಒಂದು ಸ್ಥಾನ ಅವರಿಗೆ ಸಿಕ್ಕಿರುವಂಥದ್ದು ಮತ್ತು ಗಾಂಧಿ ಕುಟುಂಬಕ್ಕೆ ಬಹಳ ಹತ್ತಿರದವರು. ಎಂಥದ್ದೇ ಸಂದರ್ಭದಲ್ಲಿ DK Shivakumar ಅವರ ನಿಷ್ಠೆಯನ್ನು ತಪ್ಪಿಸೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂತಹದ್ದು. ಒಕ್ಕಲಿಗ ಸಮುದಾಯದ ಪ್ರಭಾವಿ ನಾಯಕ, ರಾಜ್ಯದ ಒಕ್ಕಲಿಗ ಸಮುದಾಯದ ಪ್ರಭಾವಿ ನಾಯಕ DK Shivakumar, ಹಾಗೆ ಇತರರಿಗೂ ಕೂಡ ಉತ್ತರ ಕೊಡುವ ಹಾಗೆ DK Shivakumar ಸಾಕಷ್ಟು ವಿಚಾರಗಳಲ್ಲಿ ಹೈಲೈಟ್ ಆಗಿದ್ದಾರೆ ರಾಜ್ಯದಲ್ಲಿ. ಸೊ ಹಾಗಾಗಿ ಪಕ್ಷವನ್ನು ಅಧಿಕಾರಕ್ಕೆ ತಂದ ಶ್ರೇಯಸ್ಸು ಆಗಲೇ ಹೇಳಿದಾಗೆ ಅತ್ಯಂತ ಅಭೂತಪೂರ್ವ ಯಶಸ್ಸು ಈ ಬಾರಿಯ ವಿಧಾನಸಭಾ ಕ್ಷೇತ್ರದ ವಿಧಾನಸಭಾ ಎಲೆಕ್ಷನ್ನಲ್ಲಿ ನಡೆದಿರುವಂತಹದ್ದು. ಹಾಗಾಗಿ KPCC ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಮೇಲೆ ಒಂದು ಹೊಸತನದ ವಿಚಾರಗಳನ್ನು ಕಾಂಗ್ರೆಸ್ನಲ್ಲಿ ತಂದಂಥದ್ದು, ಒಂದು ಶಿಸ್ತನ್ನು ತಂದಂಥದ್ದು. ಸೊ ಹಾಗಾಗಿ ಪಕ್ಷವನ್ನು ಅಧಿಕಾರಕ್ಕೆ ತಂದಂಥ ಶ್ರೇಯಸ್ಸು DK ಶಿವಕುಮಾರ್ರಲ್ಲಿದೆ. ಹಾಗಾಗಿ CM ಹುದ್ದೆಯ ಆಕಾಂಕ್ಷಿಯಾಗಿ ಬಹುತೇಕ ಮೊದಲನೇ ಸ್ಥಾನದಲ್ಲಿ DK Shivakumar ನಿಲ್ತಾರೆ. ಹಾಗಾಗಿ ಅಧಿಕಾರ ಹಂಚಿಕೆ ಸೂತ್ರದ ಹಾಗೆ DK ಶಿವಕುಮಾರ್ಗೆ CM ಸ್ಥಾನವನ್ನು ಹೈಕಮಾಂಡ್ ಕರುಣಿಸುತ್ತಾ ಅನ್ನುವಂಥದ್ದು. ಸದ್ಯಕ್ಕೆ ಉಪಮುಖ್ಯಮಂತ್ರಿ ಆಗಿದ್ದಾರೆ. ಇದು ಇನ್ನೂ ಎರಡು ವರ್ಷ ಕನಕಪುರ ಬಂಡೆ ಕಾಯಬೇಕಾಗುತ್ತಾ? ಮುಂದಿನ ನಿರ್ಧಾರ ಏನಾಗುತ್ತೆ? ಮುಂದಿನ ಟರ್ಮ್ನಲ್ಲಿ ಯಾರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥದ್ದು. ಸ್ವಾಭಾವಿಕವಾಗಿ ಅವರ ಬೆಂಬಲಿಗರು ಈಗಲೇ, ಅಂದರೆ ಇದೇ ಟರ್ಮ್ನಲ್ಲಿ ಅವರು CM ಆಗಬೇಕು, ಅವ್ರನ್ನ CM ಸ್ಥಾನದಲ್ಲಿ ನಾವು ನೋಡಬೇಕು, ಅವರ ಅಭಿವೃದ್ಧಿ ಚಟುವಟಿಕೆಗಳಿಗೆ ಮತ್ತಷ್ಟು ವಿಸ್ತಾರತೆ ಸಿಗಬೇಕು ಅನ್ನುವಂಥದ್ದನ್ನು ಅವರ ಬೆಂಬಲಿಗರು ಸ್ವಾಭಾವಿಕವಾಗಿ ವ್ಯಕ್ತಪಡಿಸ್ತಾರೆ. ಹಾಗಾಗಿ DK Shivakumar Vokkaliga ಸಮುದಾಯದ ಪ್ರಭಾವಿ ನಾಯಕ. ನೋಡಿ, ಬೆಂಗಳೂರು ಆಗಬಹುದು, ಮಂಡ್ಯ, ಮೈಸೂರು, ಹಾಸನ ಈ ಭಾಗದಲ್ಲಿ ಸಾಕಷ್ಟು ಸಮುದಾಯ, ಅವರ ಸಮುದಾಯ ಇರೋದ್ರಿಂದ ಅವರಿಗೆ ಒಂದಷ್ಟು ಎನರ್ಜಿ ಬೂಸ್ಟ್ಗಳು ಸಿಗುತ್ತೆ ಖಂಡಿತವಾಗಿಯೂ. ಹಾಗೆಯೇ ಇಡೀ ರಾಜ್ಯದಲ್ಲಿ ಪಕ್ಷವನ್ನು ಸಂಘಟನೆ ಮಾಡಿರೋದ್ರಲ್ಲಿ, ಎಲೆಕ್ಷನ್ಗೆ ಪ್ಲ್ಯಾನ್ ಮಾಡೋದ್ರಲ್ಲಿ ಮತ್ತು ಬೇರೆ ಬೇರೆ ರಾಜ್ಯಗಳ ಎಲೆಕ್ಷನ್ಗಳಿಗೂ ಕೂಡ ಪ್ಲ್ಯಾನರ್ ಆಗಿ ಅವರು ವರ್ಕ್ ಮಾಡಿದ್ದಾರೆ. ಹಾಗಾಗಿ ಬೇರೆ ಬೇರೆ ಗುಜರಾತ್ನ ಲೋಕಸಭೆ ಆಗಬಹುದು, ರಾಜಸ್ಥಾನ ಆಗಬಹುದು, ಆಂಧ್ರ ಆಗಬಹುದು, ತೆಲಂಗಾಣ ಆಗಬಹುದು, ಇಲ್ಲೆಲ್ಲವೂ ಕೂಡ DK Shivakumar ಅವರ ಒಂದು ಕಾಂಟ್ರಿಬ್ಯೂಷನ್ ಇದ್ದೇ ಇದೆ. ಸೊ ಹಾಗಾಗಿ ಈ ಸ್ಟ್ರೆಂತು ಮುಂದಿನ ಮುಖ್ಯಮಂತ್ರಿ ಆಗೋದಕ್ಕೆ ಎಲ್ಲ ಪಾಸಿಟಿವ್ ಅರ್ಹತೆಗಳನ್ನು DK Shivakumar ಹೊಂದಿದ್ದಾರೆ ಅನ್ನುವಂತಹದ್ದು. ಎಸ್, DK Shivakumar ಅವರ ಸ್ಟ್ರೆಂತ್ ನೋಡಿದ್ವಿ, ಈಗ ವೀಕ್ನೆಸ್ಗಳೇನು ನೋಡ್ತಾ ಹೋಗೋಣ. DK Shivakumar ಈಗಾಗಲೇ ಹೇಳಿದ ಹಾಗೆ ಹಲವು ವರ್ಷಗಳಿಂದನೂ ಕೂಡ ಕಾಂಗ್ರೆಸ್ನ ನಿಷ್ಠಾವಂತ ನಾಯಕರು. ಇನ್ನು ಹಳೆ ಮೈಸೂರು ಪ್ರಾಂತ್ಯಕ್ಕೆ ಮಾತ್ರ ಅವರು ಸೀಮಿತವಾಗಿದ್ದಾರಾ ಅನ್ನುವಂಥದ್ದು, ಕೆಲವು ಶಾಸಕರೊಂದಿಗೆ ಅನ್ಯೋನ್ಯತೆ ಇಲ್ಲದೇ ಇರೋದು ಕೂಡ ಅವರ ವೀಕ್ನೆಸ್ ಅಂತ ಹೇಳಬಹುದು. ಆಮೇಲೆ ಕೆಲವು ಶಾಸಕರೊಂದಿಗೆ ಹೊಂದಾಣಿಕೆ ಇಲ್ಲ, ಅವರು ಹೇಳಿದ ಮಾತನ್ನು ಕೇಳಲ್ಲ, ಒರಟು ಮಾತಿನ ಧಾಟಿ ಅಂತ ಕೆಲವು ನಿರ್ಧಾರಗಳು ಅವರು ತಗೊಳ್ತಾರೆ. ಕೆಲವು ಸಾರಿ ಏಕಪಕ್ಷೀಯವಾಗಿ ತಮ್ಮ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದು ಅವರಿಗೆ ಎಲ್ಲೋ ಒಂದು ಕಡೆ ಮುಳುವಾಗುವಂತಹ ಸಾಧ್ಯತೆ ಇದೆ. ಅಂದರೆ ಅವರ ಬೆನ್ನ ಹಿಂದೆ ಸಾಕಷ್ಟು ಜನ ಶಾಸಕರು ಇಲ್ಲ ಅನ್ನುವಂಥದ್ದು. ಯಾಕೆಂದರೆ ನೇರವಾಗಿ ಹೇಳ್ತಾರೆ, ಇದ್ದಿದ್ದ ಹಾಗೆ ಹೇಳ್ತಾರೆ, ಸ್ವಲ್ಪ ಒರಟಾಗಿ ಇರ್ತಾರೆ ಯಾವಾಗಲೂ ಅನ್ನುವಂಥದ್ದು. ಹಾಗೆಯೇ ಹಲವು ಸಮುದಾಯಗಳನ್ನು ಒಗ್ಗೂಡಿಸೋದ್ರಲ್ಲಿ DK Shivakumar ಇನ್ನೂ ಕೂಡ ಸಫಲರಾಗಿಲ್ಲ. ಸೊ ಹಾಗಾಗಿ ಅದು ಅವರ ವೀಕ್ನೆಸ್ಗಳ ಕಡೆ ಬರಬಹುದು. ಸೊ ಇದನ್ನೆಲ್ಲ ಪರಿಗಣಿಸಿ ಹೈಕಮಾಂಡ್ ಮತ್ತು ಶಾಸಕರು ಯಾವ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಮುಖ್ಯಮಂತ್ರಿ ರೇಸ್ನಲ್ಲಿ DK Shivakumar ಇದ್ದಾರೆ ಅಂದ ತಕ್ಷಣ, ಅವರು ಆಸೆ ಪಟ್ಟ ತಕ್ಷಣ ಆಗೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಈ ನಿರ್ಧಾರಗಳು, ಈ ಅರ್ಹತೆಗಳು, ಈ ಪಾಯಿಂಟ್ಸ್ ಏನಾಗುತ್ತೆ, ಸೊ ಅಲ್ಲೂ ಕೂಡ ಕ್ಯಾಲ್ಕುಲೇಟ್ ಆಗುತ್ತೆ. CM ಅಭ್ಯರ್ಥಿ ಅಥವಾ ಆಯ್ಕೆ ಮಾಡಬೇಕು ಅಂತ ಹೇಳಿದಾಗ ಕೇವಲ ಒಂದೇ ಒಂದು ಉತ್ತರಕ್ಕೋ ಅಥವಾ ಯಾರೋ ಒಬ್ಬರು ಹೇಳ್ತಾರೆ ಅಂತನೋ ಅಥವಾ ನಾನು ಆಗಬೇಕು ಅಂದ ತಕ್ಷಣನೋ ಅದಾಗುವಂಥ ಸಾಧ್ಯತೆ ಖಂಡಿತ ಅಲ್ಲ. ಹಾಗಾಗಿ ಪಕ್ಷ ನಿಷ್ಠೆಯೊಂದೇ DK ಶಿವಕುಮಾರ್ಗೆ ಇರುವಂತಹ ಅಭಯ. ನೋಡೋಣ ಮುಂದೆ ಹೈಕಮಾಂಡ್ ಆಗಲಿ ಅಥವಾ ಶಾಸಕರಾಗಲಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದು.